ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೇ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ದಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಪುರವೋ ಮಮ ವಾಲ್ಮೀಕೇರ್ಗೌಃ ಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ವಾಲಿಯ ನಿಗ್ರಹದ ಬಗ್ಗೆ ವಿಚಾರ ಮಾಡುವಾಗ ರಾಮನ ಸಾಮರ್ಥ್ಯವನ್ನ ಸಂದೇಹಿಸಿದ ಸುಗ್ರೀವ ಮೊದಲು ದುಂದುಬಿಯ ಶರೀರವನ್ನ ದೂರಕ್ಕೆ ತಳ್ಳುವಂತೆ ಕೇಳಿಕೊಂಡ. ರಾಮ ಅದಕ್ಕೆ 100 ಯೋಜನಗಳಷ್ಟು ದೂರಕ್ಕೆ ಕೇವಲ ಹೆಬ್ಬೆರಳ ತುದಿಯ ಉಗುರಿನ ಸಣ್ಣ ಸ್ಪರ್ಶದ ಚಿಮ್ಮುವಿಕೆಗೆ 100 ಯೋಜನೆಗಳಷ್ಟು ದೂರ ಹೋಗಿ ಬಿದ್ರು. ಒಣಗಿದ ಶರೀರವನ್ನ ಎಸೆಯುವುದಕ್ಕಿಂತ ಒಂದೇ ಯೋಜನದಷ್ಟು ಹಸಿ ಶರೀರವನ್ನು ಎಸೆಯುವುದೇ ದೊಡ್ಡ ಸಂಗತಿ ಅಂತ ಸಂದೇಹ ವ್ಯಕ್ತಪಡಿಸಿ, ಇಲ್ಲೇ ಕಾಣುವ 7 ಸಾಲ ವೃಕ್ಷಗಳ ಅಲ್ಲಾಡಿಸ್ಲಿಕ್ಕೂ ಆಗ್ತಿರ್ಲಿಲ್ಲ.
ಅದು ವಜ್ರ ಸದೃಶವಾದದ್ದು. ಅದನ್ನ ಹೇಗೋ ವಾಲಿ ಮಾತ್ರ ಅಲ್ಲಾಡಿಸ್ತಿದ್ದ. ಆ 7 ಮರಗಳನ್ನು ಕೂಡ ನೀನು ಒಂದೇ ಬಾಣದಿಂದ ಸೀಳಬೇಕು ಅಂತ ಕೇಳಿಕೊಂಡ. ರಾಮಚಂದ್ರ ಎಷ್ಟು ಸರಳ ಅಂದ್ರೆ, ಹಾಗೆ ಅವನು ಕೇಳಿದ ತಕ್ಷಣವೇ ಬೇರೆ ಏನು ವಿಚಾರ ಮಾಡಲಿಲ್ಲ. ತಾನು ಮಾಡಬೇಕಾದ ಕೆಲಸ ಏನು ಅಂತ ಯೋಚನೆ ಮಾಡಿದ. ಧನುಸ್ಸನ್ನ ಸ್ವೀಕರಿಸಿದ, ಲಕ್ಷ್ಮಣನ ಮುಖವನ್ನ ನೋಡಿ ಬಾಣವನ್ನ ಹೂಡಿದ. ಹೂಡ್ತಾ ಇದ್ದೇನೆ ಅನ್ನೋ ಒಂದು ಸೂಚನೆ ಅದು. ಆ ಮರಗಳಲ್ಲಿ ವಿರಿಂಚನಿಂದ ಚತುರ್ಮುಖನಿಂದ ವರವನ್ನ ಪಡೆದು, ಈ ವರದಲ್ಲಿ ಯಾವ ಕಾರಣಕ್ಕೂ ಯಾವ ಛೇದ ಭೇದಗಳು ಉಂಟಾಗಬಾರದು ಅಂತ ಕೇಳಿಕೊಂಡು, ಯಾರಿಗೂ ತಿಳಿಯದಂತೆ ಚತುರ್ಮುಖನ ಸ್ಥಾನವನ್ನೇ ತಾವು ಪಡೆಯುವುದಕ್ಕೋಸ್ಕರ ಮಾಡ್ತಾ ಇದ್ದಂತಹ ಅತ್ಯಂತ ದೀರ್ಘವಾದ ಮಹಾ ತಪಸ್ಸಿನಲ್ಲಿ ಕುಳಿತವರನ್ನ ರಾಮ ಗಮನಿಸಿ ಅವರನ್ನ ಸಂಹರಿಸುವುದಕ್ಕೋಸ್ಕರ ಬಾಣವನ್ನು ನೆಟ್ಟ. ಆ ನೆಟ್ಟ ಮರ ಅಂದ್ರೆ ತೊಟ್ಟ ಬಾಣ ಮರವನ್ನ ಹೇಗೆ ಕತ್ತರಿಸಿತು ಅಂತ ಮುಂದಿನ ಪದ್ಯ. ಅಂಕಿತ ಅವ್ರು ಹೇಳ್ತೀರಾ? ರಾಮ ಮುಕ್ತ ಶರೋ ಭಿತ್ವಾ
ರಾಮಮುಕ್ತಶರೋ ಭಿತ್ವಾ ರಾಮಮುಕ್ತಶರೋ ಭಿತ್ವಾ.
ಸಾಲಾಂ ಚ ಸತ್ವರಃ.
ಇನ್ನೊಂದ್ಸಲ ಹೇಳ್ತೀರಾ ಗುರುಗಳೇ? ನಂಗೆ ಓದಕ್ ಕಷ್ಟ.
ಸಪ್ತ ಸಾಲಾಂ ಚ ಸಪ್ತ ಸಾಲಾಂ ಚ
ಸಪ್ತ ಸಾಲಾಂಶ್ಚ ಸಪ್ತಶಾಲಾಂಶ್ಚ ಸತ್ವರಃ ಸತ್ವರಃ ಸಪ್ತಸಾಲಾಂಶ್ಚ ಸತ್ವರಃ.
ಸತ್ವರಃ ಧರಾಧರಂ ಧರಾಂ ಚಾಧಃ
ಧರಾಧರಂ ಧರಾಚಾತಃ ಧರಾಧರಂ ಧರಾಂ ಚಾದಃ.
ಸಪ್ತಲೋಕಾನದಾರಯತ್.
ಸಪ್ತಲೋಕಾನಧಾರಯತ್ ಸಪ್ತಲೋಕಾನಧಾರಯತ್.
ರಾಮಮುಕ್ತ ಶರಃ ಸತ್ವರಃ ಸಪ್ತಸಾಲಾನ್ ಭಿತ್ವಾ ಧರಾಧರಂ ಧರಾಂಚ ಭಿತ್ವಾ ಸಪ್ತಲೋಕಾನ್ ಅದಾರಯತ್. ಅಧಃ ವಿದ್ಯಮಾನಾನ್ ಸಪ್ತಲೋಕಾನ್ ಅಪಿ ಭೇದಿಸಿಕೊಂಡು ಬಾಣ ಮುಂದಕ್ಕೆ ಹೋಯಿತು.
ರಾಮಃ ಯದಾ ಸ್ವಬಾಣಾನ್ ಅತ್ಯಜತ್, ಏಕಮೇವ ಬಾಣಂ ಅತ್ಯಜತ್, ಸ ಏಕಃ ಏವ ಬಾಣಃ ಸಪ್ತ ಸಾಲಾನ್ ಅಭಿನತ್ ಧರಾಧರಂ ಪರ್ವತಮಪಿ ಭಿತ್ವಾ ಧರಾಮಪಿ ಭಿತ್ವಾ ಅಧಸ್ಥಿತಾನ್ ಸಪ್ತ ಲೋಕಾನ್ ಅಪಿ ಅದಾರಯತ್ ಇತಿ ಅಸ್ಮಿನ್ ಶ್ಲೋಕೆ ಕಥ್ಯತೆ. ರಾಮನಿಂದ ಬಿಡಲ್ಪಟ್ಟ ಶರ, ರಾಮ ಎಸೆದ ಶರ 7 ಮರಗಳನ್ನ ಸೀಳಿತ್ತಷ್ಟೇ ಅಲ್ಲ, ಸತ್ವರಹ ಅದು ಕೂಡ್ಲೆ ತಡಮಾಡದೆ 7 ಮರಗಳನ್ನ ಸೀಳಿದ್ದಲ್ಲದೆ ಬೆಟ್ಟವನ್ನೂ ಸೀಳಿ, ಬೆಟ್ಟವನ್ನೇ ಸೀಳ್ತಾ ಮುಂದಕ್ಕೆ ಸಾಗಿದಾಗ ಭೂಮಿ ಸಿಕ್ಕಿತು, ಭೂಮಿಯನ್ನೂ ಸೀಳಿ, ಭೂಮಿಯನ್ನ ಸೀಳಿಕೊಂಡು ಮುಂದೆ ಹೋಗುವಾಗ ಸಪ್ತ ಲೋಕಗಳು ಕಂಡವು, ಎದುರಾದವು. ಆ ಸಪ್ತ ಲೋಕಗಳನ್ನು ಕೂಡ ಸೀಳಿ ಮುಂದಕ್ಕೆ ಸಾಗಿತು. ರಾಮ ಮುಕ್ತ ಶರಹ, ರಾಮೇಣ ಮುಕ್ತಃ ಶರಹ, ರಾಮ ಮುಕ್ತ ಶರಹ. ಸತ್ವರಹ ತ್ವರಯಾ ಸಹಿತಃ ಸತ್ವರಃ. ಭಿತ್ವಾ ಕ್ತ್ವಾ ಪ್ರತ್ಯಯಾಂತಮವ್ಯಯಂ ಸಪ್ತ ಬಹುವಚನ ಪುಲ್ಲಿಂಗ ಪ್ರಥಮ ನಿತ್ಯ ಬಹುವಚನ ಅಂತ ಶಬ್ದಃ. ಸಾಲಾನ್ ದ್ವಿತೀಯ ಭಕ್ತಿ ಬಹುವಚನ ಚ ಅವ್ಯಯ ಸಾಲಾಂಶ್ಚ ಶ್ಚುತ್ವ ಸತ್ವರಃ ಪುಲ್ಲಿಂಗ ಪ್ರಥಮ ಏಕ. ಧರಾಧರಂ ಧರಾಂ ಧರತಿ ಇತಿ ಧರಾಧರಃ ತಂ ಧರಾಧರಂ ಪರ್ವತಂ ಇತ್ಯರ್ಥಃ. ಧರಾಂ ಸ್ತ್ರೀಲಿಂಗ ದ್ವಿತೀಯ ಭಕ್ತಿ ಏಕವಚನ ಚ ಅವ್ಯಯ ಅಧಃ ಅವ್ಯಯ ಚಾಧಃ ಸವರ್ಣ ದೀರ್ಘ ಸಂಧಿ ಚ ಅಧಃ. ಸಪ್ತಲೋಕಾನ್ ಸಪ್ತ ಚ ತೇ ಲೋಕಾಃ ಸಪ್ತಲೋಕಾಃ ತಾನ್ ದ್ವಿತೀಯ ಭಕ್ತಿ ಏಕವಚನ. ಅದಾರಯದೃ ವಿದಾರಣೆ ಲಂಗ್ ಪ್ರಥಮ ಏಕ. ಅರ್ಚನ ಅವ್ರು ಹೇಳಿ. ಸೋ ಸುರೇಂದ್ರಾನ್ ಕುಮುದಿನಃ
ಸೋಸುರೇಂದ್ರಾನ್ ಕುಮುದಿನ ಸೋಸುರೇಂದ್ರಾನ್ ಕುಮುದಿನ
ಪಾತಾಳಾಂತೇನ್ಯಪಾತಯತ್
ಪಾತಾಳಾಂತೆ ನ್ಯಪಾತಯತ್ ಪಾತಾಳಾಂತೆ ನ್ಯಪಾತಯತ್.
ಬೃಂಹಿತಾನ್ ಬ್ರಹ್ಮವರತೋ
ಬೃಂಹಿತಾನ್ ಬ್ರಹ್ಮವರತೋ ಬೃಂಹಿತಾನ್ ಬ್ರಹ್ಮವರತೋ.
ರಂಭಾಸ್ತಂಭಾನಿವಕ್ಷಣಾತ್.
ರಂಭಾಸ್ತಂಭಾನಿವಕ್ಷಣಾತ್ ರಂಭಾಸ್ತಂಭಾಭಿನಿವಕ್ಷಣಾತ್.
ಒಂದು ದೊಡ್ಡ ರಕ್ಕಸರ ಪಡೆ ಇತ್ತು. ಅವರನ್ನ ಕುತ್ಸಿತ ಮುದಿ, ಮುತ್ತಂದ್ರೆ ಸುಖ, ಕುತ್ಸಿತ ಮುತ್ ಕೆಟ್ಟ ಸುಖ, ಇನ್ನೊಬ್ಬರನ್ನು ಹಿಂಸಿಸಿ ಪಡುವ ಹಿಂಸಾನಂದಿಗಳು. ಕುಮುದಿನಃ ಅವರ ಹೆಸರೇ ಹಾಗೆ, ಕೆಟ್ಟ ಇನ್ನೊಬ್ಬರನ್ನ ನೋಯಿಸಿದ್ರೆ ಖುಷಿ ಪಡ್ತಾ ಇರ್ತಾರೆ, ವಿಕಾರ ಖುಷಿ ಪಡುವವರು, ವಿಕೃತ ಕಾಮಿಗಳು, ವಿಕೃತ ಸುಖಿಗಳು. ಅಂತಹ ಕುಮುದಿ ಕುಮುದೀ ಕುಮುದಿನೌ ಕುಮುದಿನಃ ಅಂತಹ ರಾಕ್ಷಸರ ಒಂದು ದೊಡ್ಡ ಗುಂಪಿತ್ತು, ಅವರನ್ನ ನಾಶ ಮಾಡಿದ ಅಂತ ಹೇಳ್ತಾ ಇದ್ದಾರೆ. ಸಹ ಅಂದ್ರೆ ಅವನು ಬಿಟ್ಟ ಬಾಣ ರಾಮಶರಹ, ಸಹ ರಾಮಶರಹ ಪಾತಾಳಾಂತೆ, ಪಾತಾಳಾಂತೆ ಅಂದ್ರೆ ಪಾತಾಳದ ಕೊನೆಯಲ್ಲಿ, ಅಂತ ಅಂದ್ರೆ ಅಂತಹ ಅಂದ್ರೆ ಕೊನೆ ಅಂತ ಅರ್ಥ, ಅಂತೆ ಅಂದ್ರೆ ಕೊನೆಯಲ್ಲಿ, ಆ ಪ್ರದೇಶದಲ್ಲಿ, ಅವಸ್ಥಿತಾನ್ ನೆಲೆಸಿರುವಂತಹ, ಬ್ರಹ್ಮವರತೋ ಬೃಹ್ಮಿತಾನ್ ಚತುರ್ಮುಖನ ವರಬಲದಿಂದ, ಬೃಂಹಿತ ಅಂದ್ರೆ ಕೊಬ್ಬಿದವರು, ತುಂಬಿಕೊಂಡವರು, ಬ್ರಹ್ಮವರತೋ ಬೃಂಹಿತಾನ್ ಕುಮುದಿನಃ, ಕುಮುದಿ ಅನ್ನುವ ಹೆಸರಿನ ರಾಕ್ಷಸರ ಗುಂಪನ್ನು ಅಸುರೇಂದ್ರಾನ್ ಕುಮುದಿನಃ ಅಸುರೇಂದ್ರಾನ್ ನ್ಯಪಾತಯತ್, ಕ್ಷಣ ಮಾತ್ರದಲ್ಲಿ, ಕ್ಷಣಾತ್ ನ್ಯಪಾತಯತ್, ಹೇಗೆ ಕತ್ತಿಯಿಂದ ಜೋರಾಗಿ ಬಾಳೆಯ ಗಿಡವನ್ನ ಕೈ ಬೀಸಿದಾಗ ಅದು ಅನಾಮತ್ತಾಗಿ ಬಿದ್ದು ಹೋಗುತ್ತೋ, ಕ್ಷಣಕಾಲದಲ್ಲಿ ಹೇಗೆ ನಾಲ್ಕೈದು ಗಿಡಗಳಿದ್ರು ಕೂಡ ಹರಿತವಾದ ಕತ್ತಿ ಇದ್ರೆ ಜೋರಾಗಿ ಒಂದ್ಸರ್ತಿ ಬೀಸಿದ್ರೆ ಅಷ್ಟು ಮರವನ್ನ ಸೀಳ್ಕೊಂಡು, ಆ ಬಾಳೆಯ ಗಿಡವನ್ನ ಸೀಳ್ಕೊಂಡು ಕತ್ತಿ ಹೊರಗೆ ಬರುತ್ತೆ. ಐದಾರು ಮರ ಒಟ್ಟೊಟ್ಟಿಗೆ, ಐದಾರು ಗಿಡಗಳು ಒಟ್ಟೊಟ್ಟಿಗೆ ಅದು ಸೀಳಿ ಬಂದ ಮೇಲೂ ಒಂದು ನಿಮಿಷ ಹಾಗೇ ಇರುತ್ತೆ, ಆ ಸೀಳಿದ್ದು ಕೂಡ ಗೊತ್ತಾಗುದಿಲ್ಲ ಅಷ್ಟು ವೇಗವಾಗಿ ಬೀಸಿದ್ರೆ. ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ ನಿಧಾನಕ್ಕೆ ಅದರಲ್ಲಿ ಗಾಳಿ ಬೀಸಿದಾಗ ತನಗೆ ಆಧಾರ ಕೆಳಗೆ ಕತ್ತರಿಸಿ ಹೋಗಿದೆ ಅಲ್ವಾ, ಆಧಾರ ಇಲ್ಲದೆ ನಿಧಾನಕ್ಕೆ ಏನು ವಿರೋಧವನ್ನೇ ವ್ಯಕ್ತಪಡಿಸದೆ ದೊಪ್ಪ ಅಂತ ಬಿದ್ದು ಹೋಗುತ್ತೆ. ರಂಭಸ್ತಂಭ ನಿವ, ರಾಮಚಂದ್ರನ ಬಾಣದಿಂದ ಸೀಳಿದ ಮರಗಳಲ್ಲಿ ನೆಲೆಸಿದ್ದ ಆ ರಕ್ಕಸರು ಹೇಗೆ ಬಿದ್ರು ಅಂದ್ರೆ, ಒಂದೇ ಕ್ಷಣದಲ್ಲಿ ಕತ್ತರಿಸಿ ಬಿದ್ದಿದ್ದಾರೆ. ಅದು ಇಲ್ಲಿ ಮರದಲ್ಲಿದ್ದವರು ಮಾತ್ರ ಅಲ್ಲ, ಪಾತಾಳ ಅಂತೆ ಪಾತಾಳದ ಕೊನೆಯಲ್ಲಿ ದೇವತೆಗಳಿಗೆ ಯಾವಾಗಲೂ ಕೈಗೆ ಸಿಗದೆ ಅಡಗಿ ಕೂತಿದ್ದು ಎಲ್ಲ ಕಡೆಗೂ ತಮ್ಮ ದುರ್ದೃಷ್ಟಿಯಿಂದ ಏನು ಅನ್ಯಾಯವನ್ನು ಅನರ್ಥಗಳನ್ನು ಮಾಡ್ತಿದ್ರು, ರಾಮಚಂದ್ರ ಒಂದೇ ಏಟಿಗೆ ಆ ಬಾಣದಿಂದ ಅವರನ್ನ ಸೀಳಿದ್ರಿಂದ ಬಾಳೆ ಗಿಡಗಳೆಲ್ಲ ಥೊಪ್ ಥೊಪ್ ಅಂತ ಬಿದ್ದು ಹೋಗುವಾಗ ಎಲ್ಲ ಬಿದ್ದು ಹೋದ್ರು. ನ್ಯಪಾತಯತ್, ಅದು ಉದಾಹರಣೆ. ಅದು ರಂಭಾಸ್ತಂಭಾನಿವಕ್ಷಣಾತ್ ಸಹ ಶರಹ, ಆ ರಾಮನ ಶರವು ಪಾತಾಳದ ಕೊನೆಯಲ್ಲಿ ಅಡಗಿ ನಿಂತಿದ್ದಂತಹ ಚತುರ್ಮುಖನ ವರಬಲದಿಂದ ಮತ್ತರಾಗಿದ್ದ ಕುಮುದಿ ಎನ್ನುವ ಹೆಸರಿನ ರಕ್ಕಸರ ದೊಡ್ಡ ಪಡೆಯನ್ನು ಕ್ಷಣ ಮಾತ್ರದಲ್ಲಿ ಉರುಳಿಸಿದ. ಹೇಗೆ ಬಾಳೆ ಗಿಡಗಳನ್ನ ಅತ್ಯಂತ ಹರಿತವಾದ ಕತ್ತಿಯಿಂದ ಬೀಸಿ ಒಗೆದಾಗ ಗೊತ್ತೇ ಆಗದಂತೆ ಕತ್ತರಿಸಲ್ಪಟ್ಟು ಅನಾಮತ್ತಾಗಿ ಕೆಳಕ್ಕೆ ಬೀಳುವಂತೆ ರಕ್ಕಸರೆಲ್ಲ ನೆಲ ಸೇರಿದರು ಅಂತ ಹೇಳ್ತಾ ಇದ್ದಾರೆ. ಸ ಪುಲ್ಲಿಂಗ ಪ್ರಥಮಾ ಏಕ, ಸಃ ಸೌ ಸಃ ತೌ ತೇ ತಂ ತೌ ತಾನ್ ತೇನ ತಾಭ್ಯಾಂ ತೈಹಿ ಅಂತ ಅವನು ಅನ್ನುವ ಅರ್ಥದ ಶಬ್ದವನ್ನ ಇಲ್ಲಿ ಶರಹ ಅನ್ನುವುದಕ್ಕೆ ಯಾಕೆ ಬಳಸಿದ್ರು ಅಂದ್ರೆ, ಪುಲ್ಲಿಂಗದಲ್ಲಿ ಅಂದ್ರೆ ಸಂಸ್ಕೃತದಲ್ಲಿ ಲಿಂಗ ವಿಭಕ್ತಿ ವಚನ ಅನ್ನೋದು ವಸ್ತುವಿನಿಂದ ಹೊಂದಿಕೊಂಡು ಬರುವಂಥದ್ದಲ್ಲ, ಶಬ್ದದ ಸಹಜವಾದ ಗುಣ ಒಂದಿರುತ್ತೆ. ಇದು ಮೇಲ್ನೋಟದ ವಿಷಯ. ಅದು ಯಾಕೆ ಹಾಗಿರುತ್ತೆ ಅಂತ ಮತ್ತೆ ಪ್ರಶ್ನೆ ಕೇಳಿದ್ರೆ ವ್ಯಾಕರಣದಲ್ಲಿ ನೇರವಾಗಿ ಉತ್ತರ ಗೊತ್ತಾಗಲ್ಲ. ಆದರೆ ವೇದಾಂತದಲ್ಲಿ ಶಾಸ್ತ್ರದಲ್ಲಿ ಅದಕ್ಕೆ ಒಂದು ಸರಿಯಾದ ಅಂದ್ರೆ ವಿವರಣೆ ಇದೆ. ಏನು ವಿವರಣೆ? ಆ ದೇವತೆಗಳು ಅಂದ್ರೆ ಈಗ ಭೂಮಿ ಅಂತ ಹೇಳಿದ್ರೆ ಅದು ಸ್ತ್ರೀಲಿಂಗ. ಯಾಕೆಂದ್ರೆ ಭೂಮಿಯನ್ನ ಪ್ರತಿನಿಧಿಸುವ ದೇವತಾ, ಅಭಿಮಾನಿಸುವ ಶಕ್ತಿ ಅವಳು ಧರ ಅಂತ ಸ್ತ್ರೀ. ಚಿತ್ತ ಅಥವಾ ಪುಷ್ಯ ಅಂತ ನಾವು ಕೆಲವೊಂದ್ ಸರ್ತಿ ಕೆಲವು ನಕ್ಷತ್ರಗಳನ್ನ ಹೆಸರನ್ನು ಹೇಳುವಾಗ ಮೂಲ ಅಂತೆಲ್ಲ ಹೇಳ್ತಿರ್ತೇವೆ. ಅದರ ಅಧಿದೇವತೆ ಸ್ತ್ರೀ ಆದ್ರಿಂದಾಗಿ ಅದರ ಶಬ್ದವನ್ನು ಹಾಗೆ ಹೇಳುವುದಿದೆ. ಜಲಂ ನಪುಂಸಕಲಿಂಗ, ಅದರಲ್ಲಿ ಸ್ತ್ರೀ ದೇವತೆ ಇದು, ಪುಂಸದೇವತೆ ಇದು, ವರುಣನಿದ್ದಾನೆ, ಗಂಗೆ ಇದ್ದಾಳೆ, ಹಾಗೆ ಎರಡೂ ಸೇರಿದ್ರಿಂದ ಜಲಂ. ಆದ್ರೆ ಸಮುದ್ರಕ್ಕೆ ವರುಣ, ಸಮುದ್ರ ಅಂತಾನೆ ಶಬ್ದ. ಯಾಕೆಂದ್ರೆ ಅದಕ್ಕೆ ಸಮುದ್ರನೇ ಒಡೆಯ, ಉಳಿದ ನದಿ ದೇವತೆಗಳು ಒಡೆಯರಲ್ಲ. ಅಂದಾಗೆ ಇದು ವರುಣ. ಮೇಘ ಅದಕ್ಕೆ ಸಂಬಂಧಪಟ್ಟ ಪರ್ಜನ್ಯ. ಹೀಗೆ ವಸ್ತುಗಳಿಗೆ ಎಂಥ ಜಡ ವಸ್ತುವಾಗಿರ್ಲಿ, ಅಸಭ್ಯ ಅಂತ ನಾವು ಲೋಕದಲ್ಲಿ ಅನ್ಕೊಳ್ಳುವ ವಸ್ತುವಾಗಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತ ಒಂದು ನಿಯಾಮಕ ಶಕ್ತಿ ಅಂತೂ ಇದೆ. ಅದರ ಮೂಲಕವಾಗಿ ವಸ್ತುವನ್ನ ಅರಿಯುವುದಕ್ಕೆ ಸಾಧ್ಯವಾಗುತ್ತೆ ಅಂದ್ರೆ ಲಿಂಗವನ್ನ ಅದೇ ರೀತಿಯಲ್ಲಿ ಇಟ್ಟುಕೊಂಡಿದ್ದಾರೆ ಅನ್ನೋದು ನಮಗೀಗ ಸದ್ಯಕ್ಕೆ ಅರ್ಥ ಮಾಡಿಕೊಳ್ಳಿಕ್ಕೆ ಗೊತ್ತಾದ್ರೆ ಸಾಕು. ಅಸುರೇಂದ್ರಾನ್, ಸುರೇಂದ್ರ ವಿರುದ್ಧಾಹ ಅಸುರೇಂದ್ರಾಹ, ಅಸುರೇಂದ್ರಾನ್ ದ್ವಿತೀಯ ಭಕ್ತಿ ಬಹುವಚನ. ಅಸುರಾಣಾಂ ಇಂದ್ರಃ ಅಸುರೇಂದ್ರಃ ದ್ವಿತೀಯ ಭಕ್ತಿ ಬಹುವಚನ. ಕುಮುದಿನ ಮತ್ತೆ ದ್ವಿತೀಯ ಭಕ್ತಿ ಬಹುವಚನ. ಕುಮುದಿ ಕುಮಿದನೋ ಕುಮುದಿನಃ ಕುಮಿದನಂ ಕುಮುದಿನೋ ಕುಮುದಿನಃ. ಪಾತಾಳಸ್ಯ ಅಂತೆ ಪಾತಾಳಸ್ಯ ಅಂತಃ ಪಾತಾಳಾಂತಃ ತಸ್ಮಿನ್ ಪಾತಾಳಾಂತೆ. ಪತಲಗತೌ ನ್ಯಪಾತಯತ್ ಕರ್ಮಣಿ ಲಂಗ್ ಪ್ರಥಮ ಏಕ. ಪಾತಯತಿ ಅಪಾತಯತ್. ಬೃಹ್ಮಿತಾನ್ ಬೃಂಹಿತಾನ್ ದ್ವಿತೀಯ ಭಕ್ತಿ ಬಹುವಚನ. ಬ್ರಹ್ಮಣಃ ವರಃ ಬ್ರಹ್ಮವರಃ ಬ್ರಹ್ಮವರಃ ತಸ್ಮಾತ್ ಬ್ರಹ್ಮವರತಃ, ಅದು ಅವ್ಯಯ ಆಗತ್ತೆ. ರಂಭಾಸ್ತಂಭಾನಿವ, ರಂಭಾಯಾಹ ಸ್ತಂಭಃ ರಂಭಾಸ್ತಂಭಃ ತಾನ್ ರಂಭಾಸ್ತಂಭಾನ್ ಇವ ಅವ್ಯಯ. ಕ್ಷಣಾತ್ ಪಂಚಮಿ ಏಕ. ದೀಪ ಅವರು. ಪದ್ಮಾಪತೆ ಪಾಣಿ ಪದ್ಮಂ.
ಪದ್ಮಾಪತೆ ಪಾಣಿಪದ್ಮಂ ಪದ್ಮಾಪತೆ ಪಾಣಿಪದ್ಮಂ.
ಸಹಸಾ ಹಂಸರೂಪವಾನ್.
ಸಹಸಾಹಂ ಸ್ವರೂಪವಾನ್ ಸಹಸಾಹಂ ಸ್ವರೂಪವಾನ್.
ಕಾಯಾದ್ವಾಯುಮಯೋ ಬಾಣಃ.
ಪಾಯಾದ್ವಾಯುಮಯೋ ಭಾನ ಪಾಯಾದ್ವಾಯುಮಯೋ ಭಾನ.
ಏವಂ ಕೃತಪರಾಕ್ರಮಃ.
ಏವಂ ಕೃತಪರಾಕ್ರಮ ಏವಂ ಕೃತಪರಾಕ್ರಮ.
ಏವಂ ಕೃತಪರಾಕ್ರಮಃ, ಈ ರೀತಿಯಾದ ಪರಾಕ್ರಮವನ್ನ ತೋರಿದ ಬಾಣದ ಬಗ್ಗೆ ಹೇಳ್ತಾ ಇರುವುದು. ಈ ರೀತಿಯಾಗಿ ಮರಗಳನ್ನ ಸೀಳಿ, ಬೆಟ್ಟವನ್ನ ಸೀಳಿ, ಭೂಮಿಯನ್ನ ಸೀಳಿ, ಏಳು ಲೋಕಗಳನ್ನು ಕೂಡ ಸೀಳಿದ ಮಹಾಪರಾಕ್ರಮಿಯಾದಂತಹ ಬಾಣ ವಾಯುಮಯ. ವಾಯುಮಯ ಅಂತ ಯಾಕೆ ಹೇಳಿದ್ರು ಅಂದ್ರೆ, ವಾಯುವೇ ಪರಮಾತ್ಮನ ಕೈಯಲ್ಲಿರುವ ಪಂಚಾತ್ಮಕೋ ಬಾಣಃ, ಪಂಚಾತ್ಮಕೋ ಮಾರುತ ಏವ ಬಾಣ ಅಂತ ಆಚಾರ್ಯರ ಮಾತು. ಹಾಗಾಗಿ ವಾಯುಮಯ ದುಷ್ಟರನ್ನ ನಿಗ್ರಹಿಸುವ ಶಕ್ತಿಯಾಗಿ ಬಾಣನಾಗಿ ಪ್ರಾಣ ನಿಂತಿದ್ದಾನೆ. ಪದ್ಮಾಪತೇಹೆ, ಪದ್ಮಾ ಲಕ್ಷ್ಮಿಯ ಪತೇಹೆ ಶ್ರೀರಾಮಚಂದ್ರಸ್ಯ ಪಾಣಿ ಪದ್ಮಂ, ಪಾಣಿರೇವ ಪದ್ಮಂ ಪಾಣಿ ಪದ್ಮಂ ತತ್ ಪಾಣಿ ಪದ್ಮಂ. ಹಂಸರೂಪವಾನ್ ಹಂಸವತ್, ಸೂರ್ಯನಂತೆ. ಹಂಸ ಅಂದ್ರೆ ಇಲ್ಲಿ ಹಂಸೋ ಶ್ವೇರ್ಕೆ ಹರೋ ವಿಷ್ಣು ಹರೇ ವಿಷ್ಣು ಅಂತ ಆ ಸೂರ್ಯ ಅನ್ನುವ ಅರ್ಥದಲ್ಲ ಆ ಶಬ್ದದ ಬಳಕೆಯಾಗಿದೆ ಇಲ್ಲಿ. ಹಂಸರೂಪವಾನ್, ಸೂರ್ಯನಂತೆ ರೂಪವನ್ನ ತೊಟ್ಟವನು. ಆ ಕೈಯಲ್ಲಿದ್ದ ಬಾಣ ಸೂರ್ಯನಂತೆ ಸುಡುವಂಥದ್ದು ಅಂತ, ಹಂಸದಂತೆ ಅತ್ಯಂತ ವೇಗವಾಗಿ, ಯಾಕೆಂದ್ರೆ ಸೂರ್ಯನ ಕಿರಣ ಅತ್ಯಂತ ವೇಗವಾಗಿ ಚಲಿಸುತ್ತೆ. ಹಂಸರೂಪವಾನ್, ಸೂರ್ಯನಂತೆ ಬೆಳಕಿನ ಶಕ್ತಿಯನ್ನು ಹೊಂದಿದಂತಹ ಬಾಣ ಪ್ರಾಯಾತ್, ಸಹಸಾ ಪ್ರಾಯಾತ್, ವೇಗವಾಗಿ ಹೋಯಿತು. ಏವಂ ಕೃತ ಪರಾಕ್ರಮ, ಈ ರೀತಿಯಾದ ಮಹಾಪರಾಕ್ರಮವನ್ನು ಸಾಧಿಸಿದ ಬಾಣವು ವಾಯುಮಯವಾಗಿ, ಅಂದ್ರೆ ಪ್ರಾಣನಿಂದ ಕೂಡಿಕೊಂಡು ಲಕ್ಷ್ಮೀಪತಿಯಾದಂತಹ ಶ್ರೀರಾಮಚಂದ್ರನ ಪಾಣಿಯ ಪದ್ಮದಿಂದ, ಪಾಣಿಯೇ ಪದ್ಮ, ಪಾಣಿಯ ಪದ್ಮದಿಂದ ಹಂಸವತ್, ಹಂಸರೂಪವತ್, ಸೂರ್ಯನ ಕಿರಣದಂತೆ ವೇಗವಾಗಿ ಚಲಿಸಿ ಹಂಸ ಪಕ್ಷಿಯಂತೆ ಎತ್ತರದಲ್ಲಿ ಹೋಗುತ್ತೆ, ದೀರ್ಘವಾದ ಕಾಲ ಹೋಗುತ್ತೆ. ಅದು ಒಂದರ್ಥ ಹಂಸರೂಪವಾನ್. ಸಹ ಬಾಣಃ ಶೀಘ್ರಂ ಪ್ರಾಯಾತ್, ರಾವಣನ ಬಳಿಗೆ ಹೊರಡ್ಲಿಕ್ಕಿದ್ದದ್ದು ಈಗ ಈ ವಾಲಿಯನ್ನ ಕೊಲ್ಲುವುದಕ್ಕೆ ಸಿದ್ಧವಾಗಿ ಪೂರ್ವದಲ್ಲಿ ಸುಗ್ರೀವ ತೋರಿದ 7 ಅಸಾಧ್ಯ ಸಾಧಾರಣವಾದ, ಬೇರೆ ಯಾರಲ್ಲಿಯೂ ಕೂಡ ಅದನ್ನ ಬಗ್ಗು ಬಡಿಲಿಕ್ಕೆ ಸಾಧ್ಯ ಇಲ್ಲದಂತಹ ವರಬಲದಿಂದ ಕೂಡಿದ ಶಕ್ತಿಯನ್ನೇ ಮಣಿಸಿದ. ಅದು ಪ್ರಾಣ ಅದರಲ್ಲಿ ಬಾಣದಲ್ಲಿ ನಿಂತು ತನ್ನ ಕಾರ್ಯವನ್ನು ಮಾಡಿದ. ರಾಮನ ಬಾಣ ಈ ಕಾರ್ಯ ಮಾಡಿತು ಅನ್ನುವ ಯಶಸ್ಸು ಕೀರ್ತಿ ರಾಮನಿಗೆ ದೊರೆಯುವುದಕ್ಕೆ ಸುಲಭ ಆಗತ್ತೆ ಅನ್ನುವುದನ್ನ ಬಾಣದ ತಾಕತ್ತೇನು, ಅದು ಬಾಣದ ತಾಕತ್ತು ಹೇಳಿದ್ರೆ ಯಾರ ತಾಕತ್ತಾಗತ್ತೆ ಹೇಳಿ? ಬಿಟ್ಟವನ ತಾಕತ್ತಾಗತ್ತೆ. ಅಂದ್ರೆ ಮತ್ತೆ ಅದು ರಾಮನನ್ನೇ ಇಂಡೈರೆಕ್ಟ್ ಆಗಿ ಸ್ತುತಿಸ್ತಾ ಇದೆ. ಪದ್ಮಾಪತಿಯಾದಂತಹ ಶ್ರೀರಾಮಚಂದ್ರನ ಕರಕಮಲದಿಂದ ಹೊರಟ ಪ್ರಾಣನನ್ನು ಹೊತ್ತು ನಿಂತ ಬಾಣ ಗಾಳಿಯಲ್ಲೇ ಸಾಗಿ ಮತ್ತೆ ವಾಪಸ್ಸು ಇಲ್ಲೇ ಸಹಸಾ ಶೀಘ್ರಂ ಪ್ರಾಯಾತ್, ಮತ್ತೆ ಬಂದು ಇಲ್ಲೇ ನಿಲ್ಲುವಂತಾಯಿತು. ವಾಯುಮಯವಾದ ಬಾಣ ಎಲ್ಲೆಲ್ಲಿ ತಮಗೆ ಓಡಾಡ್ಲಿಕ್ಕೆ ಅನುಕೂಲ ಇದೆ ಅಂತ ಮುಂದೆ ಅದನ್ನು ತಿಳ್ಕೊಂಡು ಬಂದು ಹೇಳುತ್ತೆ ಅನ್ನುವ ಹಾಗೆ ಹಂಸರೂಪವಾನ್ ಅಂತ ಶಬ್ದ ಕೊಟ್ಟದ್ದು ಯಾಕೆ ಅಂದ್ರೆ, ಉಸಿರಾಟದಲ್ಲಿ ಪ್ರತಿಯೊಬ್ಬನೂ ಕೂಡ ಉಸಿರು ತೆಗೆದುಕೊಳ್ಳುವಾಗ ಹಂ ಅಂತಾನೆ, ಉಸಿರು ಬಿಡುವಾಗ ಸಹ ಅಂತಾನೆ. ಹೀಗೆ ಹಂಸನಾಮಕ ಜಪವನ್ನ ನಿರಂತರ ಪ್ರಾಣದೇವ ಮಾಡುತ್ತಾ ಪರಮಾತ್ಮನಿಗೆ ಒಪ್ಪಿಸ್ತಾ ಜೀವದ ಉದ್ಧಾರಕ್ಕೆ ಅನೇಕ ರೀತಿಯ ಕಾರ್ಯಗಳನ್ನು ನಡೆಸ್ತಾ ಇರ್ತಾನೆ. ಅಂತಹ ಕಾರ್ಯ ಸಂಭಾರಗಳನ್ನ ನಡೆಸುವ ಶಕ್ತಿ ನಿನಗಿದೆ ಅಂತಂದ ಮೇಲೆ ಇದಕ್ಕೇನಾದ್ರೂ ಒಂದು ಪರಿಹಾರ ಕಾಣಬೇಕು, ಈಗ ವಾಲಿಯ ಸಮಸ್ಯೆಯಿಂದ ಪರಿಹಾರ ಆಗುವುದನ್ನು ಕಾಣಬೇಕು ಅನ್ನುವ ಹಿನ್ನೆಲೆಯಲ್ಲಿ ರಾಮಚಂದ್ರ ತಾನೂ ಏನೇನು ಸುಲಭೀಕರಣ ಮಾಡಬಹುದೋ ರಾಕ್ಷಸರನ್ನು ನಿಗ್ರಹಿಸ್ಲಿಕ್ಕೆ ಅದೆಲ್ಲವನ್ನು ನೀನು ಮಾಡಿದ್ದಿ ಅಂತ ಅನ್ನುವ ಹಾಗೆ ಚಿತ್ರಣವನ್ನ ಇಲ್ಲಿ ಕೊಟ್ಟಿದ್ದಾರೆ. ಕೊಟ್ಟ ಅಭಿಪ್ರಾಯ, ರಾಮನಿಂದ ತೊರೆಯಲ್ಪಟ್ಟ ಬಾಣ ಪ್ರಾಣನ ನಾಮ, ಪ್ರಾಣದ ಸ್ವರೂಪನಾಗಿ ಪ್ರಾಣ ಭಿಕ್ಷೆ ಅನ್ನುವ ಹಾಗೆ ರಾವಣನಿಗೆ ಕೊಡುವುದಕ್ಕೆ ಹೊರಡುವ ಮುನ್ನ ವಾಲಿಯನ್ನ ಪರೀಕ್ಷಿಸುವುದಕ್ಕೋಸ್ಕರ ಅದಕ್ಕೋಸ್ಕರನೇ ಈ ಬಾಣ ಹೂಡ್ತಾ ಇರುವುದು. ಹಾಗೆ ಪ್ರವಿವೇಶ, ಅವನು ಚೆನ್ನಾಗಿಯೇ ಪ್ರವೇಶ ಮಾಡಿದ. ಕುಮುದಾಂತೆ ಸಾರಿ ಪ್ರಳಯಾಂತೆ ಪಾತಾಳ ಅಂತೆ ನ್ಯಪಾತಯತ್, ಮೇಲಕ್ಕೆ ಮತ್ತೆ ಹಾರಿ ಹೋಗುವುದಕ್ಕೆ ಬೇಕಾದ ಫ್ರೀಡಮ್ ಅನ್ನ ಕೊಟ್ಟೆ ಆ ಕೊಟ್ಟಿಗೆಯಲ್ಲಿ ಇಟ್ರು. ರಾಕ್ಷಸರನ್ನ ಸಂಹಾರ ಮಾಡಲಿಕ್ಕೆ ಎಲ್ಲವೂ ಬೇಕಾಗತ್ತೆ ಅನ್ನುವ ಹಾಗೆ ದೇವರು ಕೊಟ್ಟ ಆದೇಶವನ್ನ ಅವಸ್ಥಿತಿಯನ್ನು ಮನಸ್ಸಿನಲ್ಲಿ ಗಟ್ಟಿಯಾಗಿ ಇಟ್ಟುಕೊಂಡು ಕಾಯ್ತಾ ಇದ್ರು. ಹಾಗೆ ಪ್ರಾಣನಿಂದ ಕೂಡಿದ ಬಾಣವನ್ನ ಕೂಡಿ ಪದ್ಮದಂತಹ ಕಮಲದಂತಹ ಕೈಗಳಿಂದ ಕೂಡಿದ ಪರಮಾತ್ಮ ಸೂರ್ಯನಂತೆ ಬೆಳಕು ಬೆಳಗ್ತಾ ಎಲ್ಲದರ ಮೇಲೂ ಹೆಚ್ಚಿನ ಬೆಳಕಾಯಿತು ಅನ್ನುವ ಹಾಗೆ ಕಣ್ಣು ಕುಕ್ಕುವಂತೆಯೂ ಮಾಡುತ್ತಾ ಹಂಸ ಪಕ್ಷಿಯಂತೆ ವೇಗವುಳ್ಳದ್ದಾಗಿ ಸಹಸಾ ಶೀಘ್ರಂ ಪ್ರಾಯಾತ್, ಬೇಗನೆ ಹೊರಟು ಹೋಗುವುದಕ್ಕೆ ಉದ್ಯುಕ್ತನಾದ.
ಇದು ಈ ಪದ್ಯದಲ್ಲಿ ಬಂದ ಸಂಗತಿ. ಪದ್ಮಾಯಾಹ ಪತಿಃ ಪದ್ಮಾಪತಿಃ ತಸ್ಮಿ ಷಷ್ಠಿ ಏಕ ಪದ್ಮಾಪತೇಃ ಪಾಣಿಃ ಪದ್ಮಮಿವ ಪಾಣಿ ಪದ್ಮಂ. ಅಥವಾ ಪಾಣಿರೇವ ಪದ್ಮಂ ಪಾಣಿಪದ್ಮಂ ಸಹಸಾ ಅವ್ಯಯ. ಹಂಸವತ್ ರೂಪಂ ಅಸ್ಯ ಅಸ್ತೀತಿ ಹಂಸರೂಪವಾನ್ ತವತು ಪ್ರತ್ಯಯಾಂತ ಶಬ್ದಃ. ಪ್ರಾಯಾತ್ ಯಾ ಪ್ರಾಪಣೆ ಲಂಗ್ ಪ್ರಥಮ ಏಕ, ವಾಯುಮಯಃ ಪುಲ್ಲಿಂಗ ಪ್ರಥಮ ಏಕ, ಬಾಣಃ ಪುಲ್ಲಿಂಗ ಪ್ರಥಮ ಏಕ, ಏವಂ ಅವ್ಯಯ. ಕೃತಪರಾಕ್ರಮಃ ಪರಾಕ್ರಮಃ ಕೃತಃ ಯೇನ ಸಹ. ಇಷ್ಟು ಈ ಪದ್ಯಗಳಲ್ಲಿ ನಾವು ನೋಡಬೇಕಾದ ಸಂಗತಿಯಾಗಿತ್ತು. ಇದರಲ್ಲಿ ಪ್ರಾಯಾತ್ ಅನ್ನೋದೊಂದು ಧಾತು ಅಷ್ಟೇ, ಉಳಿದಿದ್ದೆಲ್ಲ ಸಹಜವಾಗಿದೆ. ಮತ್ತೆ ನಾಳೆ ಮುಂದಿನ ಚಿಂತನೆಯನ್ನು ನೋಡೋಣ. ಶ್ರೀ ಹರಿಪ್ರಿಯತಾಂ. 8:45 ಭಾಗವತ. ಶ್ರೀಕೃಷ್ಣಾರ್ಪಣಮಸ್ತು.